ಇದೀಗ ರಾಮಾಚಾರಿ ಮತ್ತೆ ಚಾರು ಬೇರ್ಬೇರೆ ಆಗಾಯ್ತು. ಚಾರು ತನ್ನ ತವರು ಮನೆಗೇನೆ ಹೋಗಾಯ್ತು. ಇನ್ನ ನಡಿಬೇಕಾಗಿರುವಂತದ್ದು ರಾಮಾಚಾರಿ ಮತ್ತೆ ಚಾರು ಮದ್ವೆ. ಸೊ ಒಂದು ಮದ್ವೆ ನಡೆಯುತ್ತೋ ಇಲ್ವಾ ಅಂತ ಈಗ ತುಂಬಾ ಜನರಿಗೆ ಡೌಟ್. ಯಾಕೆಂದ್ರೆ ಈಗ ಮಾನ್ಯತೆ ಅದನ್ನ ನಡೆಸಬಾರದು ಅಂತ ತುಂಬಾನೇ ಪ್ರಯತ್ನವನ್ನ ಪಡ್ತಾ ಇದ್ದಾಳೆ, ಹೊಸ ಪ್ಲಾನ್ ಅನ್ನು ಕೂಡ ಹಾಕ್ತಾ ಇದ್ದಾಳೆ. ರಾಮಾಚಾರಿ ಮತ್ತೆ ಮದ್ವೆನ ಮಾಡ್ಬೇಕು ಅಂತ ಇದೀಗ ಅಗ್ರಹಾರದವರು ಹೇಳ್ತಾರೆ. ನಂತರದಲ್ಲಿ ಅಲ್ಲಿಯ ತನಕ ಚಾರುನ ಮನೇಲಿ ಇಟ್ಕೋಬೇಡಿ, ಕಳ್ಸ್ಬಿಡಿ ಕೆಯಿಂದ, ಬಹಳಷ್ಟು ರೀತಿಯಲ್ಲಿ ತೊಂದರೆ ಆಗುತ್ತೆ, ಸುಮ್ನೆ ಕೆಟ್ಟ ಹೆಸರು ಬರುತ್ತೆ ನಿಮ್ಗೇನೆ, ಅದ್ದೂರಿಯಾಗಿ ಮತ್ತೊಮ್ಮೆ ಮದ್ವೆ ಮಾಡಿ, ಸಾಂಪ್ರದಾಯಿಕವಾಗಿ ಎಲ್ಲರ ಒಂದು ಸಮ್ಮುಖ ಸಾಕ್ಷಿಯಾಗಿ ಮದ್ವೆನ ಮಾಡಿ ಅಂತ ಅಗ್ರಹಾರದವರು ಕೂಡ ಹೇಳ್ತಾರೆ. ಸೊ ಹೀಗಾಗಿ ಚಾರುನ ವಾಪಸ್ ಮನೆಯಿಂದ ಕಳ್ಸಾಗಿದೆ. ಸೊ ಇನ್ನೇನಿದ್ರು ಮದ್ವೆ ನಡಿಬೇಕು, ಕಾಲ್ ಮಾಡುವ ಮೂಲಕ ನನ್ನ ನಿನ್ನ ದೂರ ಮಾಡೋದು ಯಾರು ಇಲ್ಲ ಅಂತ ರಾಮಾಚಾರಿ ಮತ್ತೆ ಚಾರು ಕೂಡ ಮಾತನಾಡ್ತಿರ್ತಾರೆ. ಆದ್ರೆ ಸ್ನೇಹಿತೆಯ ಜೊತೆ ಮಾನ್ಯತಾ ಈ ಒಂದು ಮದ್ವೆ ನಡೆಯೋದಿಲ್ಲ, ನಾನು ತಡೆದೇ ತಡಿತೀನಿ ಹಾಗೆ ಹೀಗೆ ಅಂತ ಬೇರೆ ಮಾತನಾಡ್ತಿದ್ದಾಳೆ. ನಿಜಕ್ಕೂ ಕೂಡ ಏನಾಗುತ್ತೆ ಅನ್ನುವುದೇ ಒಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಕಾದು ನೋಡ್ಬೇಕು, ನಿಜಕ್ಕೂ ಒಂದು ರಾಮಾಚಾರಿ ಮತ್ತೆ ಚಾರು ಮದ್ವೆ ನಡೆಯುತ್ತಾ, ಏನಾದ್ರೂ ಅಡೆತಡೆಗಳು ಬರುತ್ತಾ, ಏನಾಗ್ಬೋದು ಮುಂದಿನ ದಿವಸಗಳಲ್ಲಿ ಅಂತ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ನೋಡುತ್ತಾ ತುಂಬಾನೇ ಇಷ್ಟ ಪಡ್ತಾ ಇದ್ದಾರೆ, ತುಂಬಾ ಜನರಿಗೂ ಕೂಡ ಇಷ್ಟವಾಗುತ್ತದೆ ಒಂದು ಅದ್ಭುತವಾದಂತ ಕಾರ್ಯಕ್ರಮ. ನೋಡ್ಬೇಕಿದೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಟ್ವಿಸ್ಟ್ ಬರುತ್ತೆ. ಜೊತೆಗೆ ಮದ್ವೆ ಯಾವ ರೀತಿ ನಡೆಯುವಂತ ಟೈಮ್ ಏನಾದ್ರೂ ತೊಂದರೆಗಳು ಅಡೆತಡೆಗಳು ಆಗುತ್ತಾ, ಏನಾದ್ರೂ ಮಾನ್ಯತಾ ಅದನ್ನ ತಡಿತಾಳ, ಮನೆಯಿಂದ ಆಚೆ ಕಳ್ಸೋದಿಲ್ವಾ ಚಾರುನ, ಗಲಾಟೆ ಆಗುತ್ತಾ ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಚಾರು ಅಂತೂ ಯಾವಾಗ್ಲೂ ನಿಮ್ಮನ್ನ ನಾನು ಇಷ್ಟಪಡ್ತೀನಿ, ನಿಮ್ಮನ್ನೇ ನಾನು ಮದ್ವೆ ಆಗೋದು ಅಂತ ಬೇರೆ ಹೇಳ್ತಿದ್ದಾನೆ ರಾಮಾಚಾರಿ.